Hello everyone, welcome back to Kalyani Revanth vlog. ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಇಂದ ಆಫ್ಟರ್ನೂನ್ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ಕೊಡೋಣ ಅಂತ ಈಗ ಒಂದು ಮಿನಿ ವ್ಲಾಗ್ ಮಾಡಿದ್ದೀನಿ. ಹಾಗೆ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೋತೀನಿ. ನಾನು ಇದಕ್ಕೂ ಮುಂಚೆ ಒಂದು 2-3 ವ್ಲಾಗ್ ಮಾಡಿದ್ದೀನಿ, ಅದು ಫ್ಯಾಮಿಲಿ ಜೊತೆನೆ ಮಾಡಿರೋದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬಾನೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ ಆ ವಿಡಿಯೋಸ್ಗೆ. ಈ ವಿಡಿಯೋಗೂ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ನನ್ನ ಡೈಲಿ ರೊಟೀನ್ ವ್ಲಾಗಲ್ಲಿ ಇದೇ ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಲೇಟಾಗಿ ಎದ್ದೇಳೋದು. ಲೇಟು ಅಂದರೆ ಒಂದು 8 ಗಂಟೆಗೆ ಎದ್ದೇಳೋದು. ಯಾಕೆ ಅಂದರೆ ಇವ್ರು ಫಸ್ಟಿಂದಾನು 8 o'clockಗೆ ಎದ್ದೇಳೋದು, ಹಾಗಾಗಿ ಈಗಲೂ ಅದೇ ಕಂಟಿನ್ಯೂ ಮಾಡ್ತಿದ್ದೀವಿ. ಇವತ್ತು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಸ್ವಲ್ಪ ಬೇಗ ಎದ್ದಿದ್ದೆ. ಹಾಗೆ ದೋಸೆ ಮಾಡಿದ್ದೆ. ದೋಸೆಗೆ ಚಟ್ನಿ ಹಾಗೆ ಸಾಗು ಆಲ್ರೆಡಿ ಮಾಡಿ ಇಟ್ಟಿದ್ವಿ ನಾನು ನಮ್ಮತ್ತೆ. ನಮ್ಮತ್ತೆಗೂ ಈಗ ಹಾಲಿಡೇಸ್ ಇರೋದ್ರಿಂದ ನನಗೆ ಕಿಚನಲ್ಲಿ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ಅವರು ನಾನು ಸೇರಿ ಬೆಳಗ್ಗೆ ಚಟ್ನಿ ಹಾಗೆ ಸಾಗುನ ಮಾಡಿ ಮುಗಿಸಿದ್ವಿ. ನೋಡಿ, ನಾನು ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಒಂದು ಸ್ಪ್ರೇ ಬಾಟಲ್ ತಗೊಂಡು ಮಾಮೂಲಿ ಫ್ಲೋರ್ ಒರೆಸೋದು ಬರುತ್ತಲ್ಲ ಲೈಸಾಲು, ಅದನ್ನು ಒಂದು 2 ಟೇಬಲ್ ಸ್ಪೂನ್ ಸೇರಿಸ್ಕೊಂಡು ಮತ್ತು ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಪ್ರೇ ಮಾಡ್ಕೊಂತ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ನೀಟಾಗಿ ಹೋಗುತ್ತೆ. ನಾನು ಇವತ್ತೆಲ್ಲ ಫಸ್ಟಿಂದನೂ ನಾನು ಅದೇ ರೀತಿ ಮಾಡೋದು. ನೋಡಿ ಯಾವ ರೀತಿ ಸ್ಪ್ರೇ ಬಾಟ್ಲಿಗೆ ಸೇರಿಸ್ಕೊಂಡಿದ್ದೀನಿ ಅಂತ. ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ ಲೈಸಾಲು. ಇನ್ನು ಮಿಕ್ಕಿದ್ದೆಲ್ಲ ಸ್ವಲ್ಪ ನೀರು ಸೇರಿಸ್ಕೊಂಡು ನೀಟಾಗಿ ಗ್ಲಾಸ್ ಎಲ್ಲ ನೀಟಾಗಿ ಒರೆಸ್ಕೋಬೋದು. ಅದನ್ನು ಸ್ಪ್ರೇ ಮಾಡಿಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಡ್ರೆ ಸಾಕಾಗತ್ತೆ. ನಾನು ಆಗಾಗ ಒರೆಸ್ಕೊಳ್ತಾನೆ ಇದ್ದೀನಿ, ತುಂಬ ದಿನ ಬಿಡಲ್ಲ. ಒಂದು 15 ಡೇಸ್ಗೆ ಇಲ್ಲ 1 ಮಂತ್ಗೆ ಒಂದ್ಸಲ ಆದರೂ ಡೈಲಿ ಯೂಸ್ ಮಾಡೋವು ಒರೆಸ್ಕೊಂಡು ತೊಳ್ಕೊತಾ ಇರ್ತೀನಿ, ಅದಕ್ಕೆ ನೀಟಾಗಿ ಇರ್ತೈತೆ. ನಾನು ಕಿಚನ್ ಕ್ಲೀನ್ ಮಾಡ್ತಿದ್ರೆ ನಮ್ಮತ್ತೆ ಸ್ವಲ್ಪ ರಾಗಿ ಹಸಿಟ್ಟು ಬೇಕಿತ್ತು ಅಂತ ಜರಡಿ ಮಾಡೋದಿತ್ತು. ಅದಕ್ಕೆ ನಾನು ಮಾಡ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಎತ್ಕೊಂಡೋಗಿ ರಾಗಿ ಹಸಿಟ್ಟನ್ನ ಸ್ವಲ್ಪ ಜರಡಿ ಮಾಡಿ ತಂದ್ಕೊಟ್ರು. ಆ ಬಾಕ್ಸ್ಗೆ ಎಲ್ಲ ಮುಚ್ಚಳ ಹಾಕಿ ಅದನ್ನ ಜೋಡಿಸ್ಕೊಂಡೆ. ನಂತರ ನೋಡಿ ಇದೆಲ್ಲ ಸ್ವಲ್ಪ ಕ್ಲೀನಿಂಗ್ ಇತ್ತು. ನಾನು ಹೇಳ್ದಂಗೆ ಫಸ್ಟೇ ಸ್ವಲ್ಪ ಕ್ಲೀನ್ ಮಾಡಿರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪ ಅಷ್ಟೇ ನಾನು ಕ್ಲೀನ್ ಮಾಡ್ಕೊಳೋದು, ಡೀಪ್ ಕ್ಲೀನ್ ಏನು ಮಾಡಲ್ಲ. ಅದರಲ್ಲೂ ವುಡ್ ವರ್ಕ್ ಮಾಡಿಸಿರೋದ್ರಿಂದ ಒಳಗಡೆ ಪಾತ್ರೆಗಳೇನು ಕಾಣಿಸಲ್ಲ. ನಾನು ಹೇಳ್ದೆ ಅಲ್ವಾ, ಡೈಲಿ ಯೂಸ್ ಮಾಡೋವಷ್ಟೇ ನಾನು ತೊಳ್ಕೊಳೋದು, ಹಾಗೆ ಯೂಸ್ ಮಾಡೋವಷ್ಟೇ ಒರೆಸ್ಕೊಳ್ಳೋದು. ನೀವು ಅಷ್ಟೇ ಆದಷ್ಟು ಕಡಿಮೆ ಪಾತ್ರೆನೇ ಯೂಸ್ ಮಾಡಿ. ಯೂಸ್ ಮಾಡೋ ಅಂಥದ್ದನ್ನು ಒಂದು 15 ಡೇಸ್ಗೋ ಇಲ್ಲ 1 ಮಂತ್ಗೋ ಇಲ್ಲ 3 ಮಂತ್ಸ್ಗೋ ಒಂದ್ಸಲ ಆಗಾಗ ಕ್ಲೀನ್ ಮಾಡ್ಕೋತಾ ಇರಿ. ಆಗ ಏನು ಕಷ್ಟ ಅನ್ಸಲ್ಲ. ಒಂದೇ ಸಲ ವರ್ಷಕ್ಕೊಂದ್ಸಲಿ ಹಾಕ್ಕೊಂಡು ತೊಳೆಯೋದಕ್ಕಿಂತ ಈ ರೀತಿ ಆಗಾಗ ಒರೆಸ್ಕೊಬಿಟ್ರೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಹಾಗೆ ನೀಟಾಗೂ ಕಾಣಿಸುತ್ತೆ. ನೋಡಿ, ನಾನು ಕೆಳಗಡೆನೂ ಸಹ ಸ್ವಲ್ಪ ಗಲೀಜಾಗಿತ್ತು ಅಂತ ಎಲ್ಲ ನೀಟಾಗಿ ಒರೆಸ್ಕೊಂಡು ಆ ಬಟ್ಟೆನ ಹಂಗೆ ತೊಳೆದ್ಬಿಟ್ಟು ನಾನು ಅಲ್ಲೇ ಕಿಟಕಿ ಇದೆಯಲ್ವಾ, ಕಿಟಕಿಗೆ ಹಾಕ್ಕೋತೀನಿ. ಯಾವಾಗಲೂ ಅಷ್ಟೇ ನಾನು ಒರೆಸಿರೋ ಅಂಥ ಬಟ್ಟೆನ ಕಿಟಕಿಗೆ ಹಾಕ್ತೀನಿ. ತಗೊಳಕ್ಕೂ ಆರಾಮಾಗಿರುತ್ತೆ, ಹಾಗೆ ಆರ್ಕೊಳ್ಳುತ್ತೆ. ಅಲ್ಲಿ ಸ್ವಲ್ಪ ಬಿಸಿಲು ಚೆನ್ನಾಗೇ ಬರೋದ್ರಿಂದ ಬೇಗನೆ ಆರ್ಕೊಬಿಡತ್ತೆ. ಎಲ್ಲ ಕ್ಲೀನ್ ಮಾಡೋಷ್ಟ್ರೊಳಗಡೆ 9:30 ಆಗಿತ್ತು. ಈಗ ದೋಸೆ ಹಾಕೋಣ ಅಂದ್ಬಿಟ್ಟು ಒಬ್ಬೊಬ್ರಿಗೆ ದೋಸೆಗಳು ಹಾಕೋಕ್ಕೆ ಹೆಂಚಿಟ್ಟಿದ್ದೀನಿ. ಹೆಂಚು ಬಿಸಿ ಆಗೋಷ್ಟ್ರೊಳಗಡೆ ನಾನು ಇನ್ನೊಂದ್ಸಲ ನೋಡ್ಕೋತೀನಿ, ಎಲ್ಲಾದ್ರೂ ಧೂಳಿದೆಯಾ ಇಲ್ವಾ ಅಂತ ನೋಡ್ಕೊಂಡು ದೋಸೆ ಹಾಕೋಂತ ಕ್ಲೀನ್ ಮಾಡ್ಕೊಬಿಡ್ತೀನಿ. ನೋಡಿ, ಹೆಂಚೀಗ ಬಿಸಿ ಆಗಿದೆ. ನಾನು ಯಾವಾಗಲೂ ಅಡುಗೆ ಮನೆಗೆ ಬಂದಾಗ ಅಡುಗೆ ಮಾಡುವಾಗ ಚಿಮ್ನಿನ ಯೂಸ್ ಮಾಡ್ತೀನಿ. ಆದಷ್ಟು ನೀವು ಯೂಸ್ ಮಾಡಿ, ಯಾಕೆ ಅಂದರೆ ಆದಷ್ಟು ಗಲೀಜು ಹಾಗೆ ಜಿಡ್ಡಿನಾಂಶ ಎಲ್ಲ ಕುತ್ಕೊಳ್ಳುತ್ತೆ ಪಾತ್ರೆಗಳ ಮೇಲೆ. ಈ ಚಿಮ್ನಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಪಾತ್ರೆಗಳ ಮೇಲೆ ಧೂಳು ಹಾಗೆ ಜಿಡ್ಡೆಲ್ಲ ಕುತ್ಕೊಳ್ಳೋದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಕೂತ್ಕೊಳ್ಳತ್ತೆ ಇಲ್ಲ ಅಂತ ಹೇಳಿಲ್ಲ, ಸ್ವಲ್ಪ ಕಡಿಮೆ ಆಗತ್ತಷ್ಟೇ. ಎಲ್ಲರ ಮನೆಯಲ್ಲೂ ಇರತ್ತೆ ಅಂತ ನಾನು ಹೇಳಲ್ಲ, ಇದ್ದವರು ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ದೆ ಅಂದ್ರೆ, ನಮ್ಮ ಅಕ್ಕ ಅವ್ರ ಮನೆಯಲ್ಲಿ ಇದೆ, ಆದ್ರೆ ಅವ್ರು ಯೂಸ್ ಮಾಡಲ್ಲ. ನಮ್ಮ ಮನೇಲಿ ಇದೆ ಅಂತ ಹಾಕ್ಸಿದಾರಷ್ಟೇ, ಆದ್ರೆ ಯೂಸ್ ಮಾಡಲ್ಲ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಹಾಕ್ಸಿದ್ಮೇಲೆ ಯೂಸ್ ಮಾಡಿ, ಯೂಸ್ ಮಾಡಿದಷ್ಟು ನಮಗೆ ಆರಾಮಲ್ವಾ. ಅದಕ್ಕೆ ನೋಡಿ, ಈಗ ದೋಸೆ ಮಾಡಿದ್ದಾಯ್ತು. ರೇವಂತ್ ಅವ್ರಿಗೆ ಆಫೀಸ್ ಟೈಮ್ ಆಯ್ತು ಅಂದ್ಬಿಟ್ಟು ದೋಸೆ ಹಾಗೆ ಸಾಗುನ ಹಾಕೊಡ್ತಾ ಇದ್ದೀನಿ. ಆ ದೋಸೆಗೆ ಚಟ್ನಿ ಮತ್ತೆ ಸಾಗು ಯಾಕೆ ಅಂತ ಕೇಳ್ಬೋದು. ಪಲ್ಯ ಮಾಡಿದ್ರೆ ನಮ್ಮ ಮನೆಯಲ್ಲಿ ಅಷ್ಟು ಇಷ್ಟಪಡ್ತಿಲ್ಲ, ಅದಕ್ಕೆ ನಾನು ಸಾಗು ತರ ಮಾಡಿಬಿಟ್ರೆ ಅವ್ರಿಗೆ ಇಷ್ಟಪಟ್ಟು ತಿಂತಾರೆ. ಅದೇ ಪಲ್ಯನ ನಾನು ಸ್ವಲ್ಪ ತಗೊಂಡು ಮಿಕ್ಕಿರೋದನ್ನ ಸಾಗು ತರ ಮಾಡ್ಕೊಂಡು ಅವ್ರಿಗೆ ಬಡಿಸ್ತೀನಿ. ನೋಡಿ, ನಾನು ಎಲ್ಲಾರ್ಗೂ ದೋಸೆಗಳು ಹಾಕಿದ್ದಾಯ್ತು. ನಾನು ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಬಿಡ್ತೀನಿ, ನಾನು ನೆಕ್ಸ್ಟ್ ಇಟ್ಕೊಳಲ್ಲ. ಹಾಗೆ ನೋಡಿ, ದೋಸೆ ಎಲ್ಲ ಹಾಕಿದ್ದಾಯ್ತು. ಈಗ ಫ್ರಿಜ್ಜಲ್ಲಿ ಇಕ್ಕೋಣ ಅಂತ ಉಳ್ದಿರೋ ಹಿಟ್ಟನ್ನ ಎಲ್ಲ ಒಂದು ಬಾಕ್ಸಿಗೆ ಸೇರಿಸ್ಕೊಂಡು ಫಿಲ್ ಮಾಡಿಕೊಂಡೆ. ನಂತರ ನೋಡಿ, ನಾನು ಆಗಾಗ ಹೇಳ್ದೆ ಅಲ್ವಾ, ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ಎಲ್ಲ ಪಾತ್ರೆಗಳನ್ನ ವಾಶ್ ಮಾಡಕ್ಕೆ ಸೇರಿಸ್ಕೊಂಡು ಗ್ಯಾಸ್ ಸ್ಟವ್ನ ಒರೆಸ್ಕೊಂಡು ಎಲ್ಲಿದ್ದಿದ್ದ ವಸ್ತುಗಳನ್ನ ಅಲ್ಲೇ ಜೋಡಿಸ್ಕೊಬಿಡ್ತೀನಿ. ನಂತರ ನೋಡಿ, ಚಿಮ್ನಿನೂ ಸ್ವಲ್ಪ ತುಂಬ ಏನಿಲ್ಲ, ಸ್ವಲ್ಪ ಧೂಳ್ ಥರ ಇರುತ್ತಲ್ವಾ, ಅದನ್ನ ನಾನು ಸೇಮ್ ಇದೇ ಲಿಕ್ವಿಡಿಂದನೇ ನಾನು ಒರೆಸ್ಕೋತೀನಿ. ಪ್ರತಿಯೊಂದಕ್ಕೂ ನಾನು ಇದೇ ಲಿಕ್ವಿಡ್ನ ಯೂಸ್ ಮಾಡಿ ಬಳಸೋದ್ರಿಂದ ನಿಜ ಹೇಳ್ತೀನಿ, ಒಂದು ಸ್ವಲ್ಪನೂ ಜಿಡ್ಡಿರಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಲೈಸಾಲ್ಗೆ ವಾಟರ್ ಸೇರಿಸ್ಕೊಂಡು ಸ್ಪ್ರೇ ಮಾಡಿಕೊಂಡು ಒರೆಸ್ಕೊಳ್ಳಿ. ಹಾಗೆ ನೋಡಿ, ನಾನು ಪಾತ್ರೆಗಳಿತ್ತು ಅಂತ ಹೇಳ್ದೆ ಅಲ್ವಾ, ಆ ಪಾತ್ರೆಗಳನ್ನೆಲ್ಲ ಹಾಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ. ನಾನು ಇಟ್ಕೊಂಡಿರಲ್ಲ. ಒಂದೊಂದ್ಸಲ ಏನು ಮಾಡ್ತೀನಿ ಅಂದರೆ, ಸಾಂಬಾರು ಮಾಡುವಾಗ ಸಾಂಬಾರು ಕಾಯೋದಕ್ಕೆ ಇಟ್ಬಿಟ್ಟು ಸಾಂಬಾರು ಆಗೋಷ್ಟ್ರೊಳಗಡೆ ಪಾತ್ರೆಗಳನ್ನ ವಾಶ್ ಮಾಡ್ಕೊಬಿಡ್ತೀನಿ. ನೋಡಿ, ಹಾಗೆ ಫ್ರಿಜ್ಗೆ ಸೇರಿಸ್ಬೇಕಾಗಿರೋ ಹಿಟ್ಟನ್ನ ಫ್ರಿಜ್ಗೆ ಸೇರಿಸ್ಬಿಟ್ಟು ಸ್ವಲ್ಪ ಮಾವಿನಕಾಯಿನ ತಂದಿದ್ರು ನಮ್ಮತ್ತೆ. ಅದಕ್ಕೆ ಆ ಮಾವಿನಕಾಯಿ ಇದ್ರೂ ಮತ್ತೆ ಯಾರು ತಿನ್ನಲ್ಲ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಉಪ್ಪಿನಕಾಯಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಮಾಡಿ ತಿನ್ನೋಣ ಅಂದ್ಬಿಟ್ಟು ಮಾವಿನಕಾಯಿನ ಫ್ರಿಜ್ಜಿಂದ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಈಗ ನಾನು ಟಿಫನ್ ಮಾಡ್ಕೊಳೋಣ ಅಂದ್ಬಿಟ್ಟಿದ್ದೆ. 2 ದೋಸೆ ಹಾಗೆ ಸಾಗು ಚಟ್ನಿನ ಸ್ವಲ್ಪ ಸೇರಿಸ್ಕೊಂಡು ನಾನೀಗ ಊಟ ಮಾಡ್ಕೊಬರಕ್ಕೆ ಹೋದೆ. ಅಷ್ಟರೊಳಗಡೆ ನಮ್ಮತ್ತೆ ನಮ್ಮ ಗಿಡದಲ್ಲೇ ಬೆಳೆದಿರುವಂತಹ ಅರಿಶಿನ ಸ್ವಲ್ಪ ಬೆಳೆದಿತ್ತು, ಅದನ್ನೆಲ್ಲ ಬಿಡಿಸಿ ತೊಳೆದು ನೋಡಿ ಬೇಯಿಸೋದಕ್ಕೆ ಇಟ್ಟಿದ್ದಾರೆ. ನಮ್ಮ ಮನೆಗೆ ಬೇಕಾಗಿರೋ ಅಷ್ಟು ಅರಿಶಿನ ನಾವೇ ಬೆಳ್ಕೋತೀವಿ ನಮ್ಮ ಮನೆ ಮುಂದೆ. ನೋಡಿ, ಈಗ ಮಾವಿನಕಾಯಿನೆಲ್ಲ ತೊಳೆದು ಹಾಗೆ ಒರೆಸ್ಕೊಳ್ತಿದ್ದೀನಿ.
ಒರೆಸ್ಕೊಂಡು ನೋಡಿ, ತೇವ ಇರಬಾರ್ದು ಸ್ವಲ್ಪನೂ, ಅದಕ್ಕೆ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಕಟ್ ಮಾಡ್ಕೊಳ್ತಿದ್ದೀನಿ. ನೀವು ನೋಡ್ತಿರ್ಬೋದು ತುಂಬಾನೇ ಸಣ್ಣದಾಗಿ. ಈ ಮಾವಿನಕಾಯಿ ಸ್ವಲ್ಪ ಎಳದಾಗಿರೋದ್ರಿಂದ ತುಂಬಾ ದಿನ ಏನು ಉಪ್ಪಿನಕಾಯಿ ಇರಲ್ಲ. ಹೇಳ್ದೆ ಅಲ್ವಾ ಇನ್ಸ್ಟೆಂಟ್ ಆಗಿ ಮಾಡ್ತಿರೋದು ಅಂದ್ಬಿಟ್ಟು ಒಂದ್ 20 ಡೇಸ್ ಇಟ್ಕೊಂಡು ತಿನ್ಬೋದಷ್ಟೇ. ನೋಡಿ, ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದ್ ಬಾಣ್ಲಿನ ಇಟ್ಕೋಬೇಕು. ಬಾಣ್ಲಿ ಬಿಸಿಯಾದ ನಂತರ 1 ಸ್ಪೂನ್ ಆಗೋಷ್ಟು ಸಾಸಿವೆ, 1 ಸ್ಪೂನ್ ಆಗೋಷ್ಟು ಜೀರಿಗೆ, 1 ಸ್ಪೂನ್ ಆಗೋಷ್ಟು ಮೆಂತ್ಯನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಯಾವ ರೀತಿ ಕೆಂಪುಗೆ ಫ್ರೈ ಮಾಡ್ಕೊಂಡಿದ್ರು ನೀವು ಅದೇ ರೀತಿ ಫ್ರೈ ಮಾಡ್ಕೊಂಡು ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ನೋಡಿ ತಗೊಂಡಿದ್ದೀನಿ. ಈಗ ಅದೇ ಬಾಣ್ಲಿಗೆ ಒಂದ್ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಗೆ ಕರಿಬೇವು ಸೊಪ್ಪು, ಒಣ ಮೆಣಸಿನಕಾಯಿ ಸೇರಿಸ್ಕೊಂಡು, ಇದ್ರೆ ಸ್ವಲ್ಪ ಇಂಗು ಸಹ ಸೇರಿಸ್ಕೊಳ್ಳಿ. ಇಂಗು ಸೇರಿಸೋದ್ರಿಂದ ಫ್ಲೇವರ್ ತುಂಬಾನೇ ಚೆನ್ನಾಗಿರತ್ತೆ, ಹಾಗೆ ಜೀರ್ಣ ಚೆನ್ನಾಗಾಗತ್ತೆ. ಕರಿಬೇವು ಫ್ರೈ ಆದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಒಂದ್ 2ರಿಂದ 3 ನಿಮಿಷ ಬಿಡ್ಬೇಕಾಗತ್ತೆ. ಅಷ್ಟ್ರೊಳಗಡೆ ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಸಿಪ್ಪೆನ ನೋಡಿ ಚೆನ್ನಾಗಿ ಜಜ್ಕೋಬೇಕು. ತುಂಬಾ ಏನ್ ಬೇಕಾಗಿಲ್ಲ, ಒಂದ್ ಬೆಳ್ಳುಳ್ಳಿನ ಒಂದ್ 2 ಭಾಗವಾಗಿ ಜಜ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಒಂದ್ 1/4 ಕಪ್ ಆಗೋಷ್ಟು ಉಪ್ಪು ಸೇರಿಸ್ಕೊಂಡಿದೀನಿ, 1/4 ಕಪ್ ಆಗೋಷ್ಟು ಮೆಣಸಿನ ಪುಡಿನ ಸೇರಿಸ್ಕೊಂಡಿದೀನಿ. ಎಷ್ಟು ಬೇಕೋ ನೀವು ರುಚಿ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಹಾಗೆ ನಾನು ಹೇಳಿದ್ದೆ ಅಲ್ವಾ, ಮೆಂತ್ಯ ಆಗ್ಲೇ ಪೌಡರ್ ಮಾಡ್ಕೊಂಡಿದ್ನಲ್ಲ ಹುರ್ಕೊಂಡು, ಆ ಪೌಡರ್ನ 1/4 ಕಪ್ ಆಗೋಷ್ಟು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿನ 1 ಸ್ಪೂನ್ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ನಾನು ಜಜ್ಕೊಂಡಿದ್ದೀನಿ ಅಂತ. ತುಂಬಾ ಜಜ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದ್ ಸ್ವಲ್ಪ ಒಂದ್ ಬೆಳ್ಳುಳ್ಳಿನ 2ರಿಂದ 3 ಭಾಗ ಆದ್ರೆ ಸಾಕಾಗತ್ತೆ. ಆರಿರೋ ಅಂತ ಒಗ್ಗರಣೆನ ಈಗ ಸೇರ್ಸ್ಕೊಳ್ತಾ ಇದ್ದೀನಿ. ಸೇರ್ಸ್ಕೊಂಡು ಒಂದ್ 2ರಿಂದ 3 ನಿಮಿಷ ನೀಟಾಗಿ ಮಿಕ್ಸ್ ಕೊಡ್ಬೇಕಾಗತ್ತೆ. ಪ್ಲೀಸ್ ನನ್ನ ವಿಡಿಯೋನ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಹಾಗೆ ಆಲ್ ಆಪ್ಷನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ. ನೋಡಿ, ಚೆನ್ನಾಗಿ ಇದನ್ನ ಒಂದ್ 2ರಿಂದ 3 ನಿಮಿಷ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಪ್ಪು, ಖಾರ ಹಾಗೆ ನಾವು ಸೇರಿಸಿರುವಂತಹ ಮೆಂತ್ಯ ಪುಡಿ ಮಾವಿನಕಾಯಿಗೆ ಸೇರೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕೊಂಡು ಉಪ್ಪಿನಕಾಯಿನ ಸೇರ್ಸ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡ್ತಿದ್ರೇನೆ ಬಾಯಲ್ಲಿ ನೀರೂರೋ ತರ ಇದೆ. ಏರ್ ಟೈಟ್ ಬಾಕ್ಸ್ ಅಲ್ಲಾಗ್ಲಿ ಇಲ್ಲ ಗ್ಲಾಸ್ ಜಾರಲ್ಲಾಗ್ಲಿ ಇಲ್ಲ ನೋಡಿ ಈ ರೀತಿ ಉಪ್ಪಿನಕಾಯಿ ಸೇರಿಸುವಂತ ಜಾಡಿಗಾದ್ರೂ ಸೇರಿಸ್ಕೊಂಡು ನೀಟಾಗಿ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನಮ್ಮ ಮನೇಲಿ ಹಾಗೆ ಅರ್ಧ ಖಾಲಿ ಮಾಡಿದ್ದಾರೆ, ನಿಜ ಹೇಳ್ತಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗ್ ಬಂದಿತ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ನನ್ನ ವಿಡಿಯೋಸ್ನ ನೋಡ್ತಾ ನನಗೆ ಸಪೋರ್ಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಎಲ್ಲ ವಿಡಿಯೋನ. ಹಾಗೆ ನೋಡಿ, ಉಪ್ಪಿನಕಾಯಿ ಮಾಡಿದ್ದೆಲ್ಲ ಆಯ್ತು. ಸ್ವಲ್ಪ ರೆಸ್ಟ್ ತಗೊಂಡ್ ಬಂದೆ.
ಈಗ ಸ್ವಲ್ಪ ಬೇಳೆಗಳೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಬೇಳೆಗಳೆಲ್ಲ ಬಾಟ್ಲಿಗೆ ತುಂಬಿಸ್ತಾ ಇದ್ದೀನಿ. ನಾನು ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ಹೇಳ್ತಿದ್ದೀನಿ, ಪ್ಲಾಸ್ಟಿಕ್ ನಾನು ಕಡಿಮೆ ಮಾಡಿದ್ದೀನಿ ಯೂಸ್ ಮಾಡೋದು. ಗ್ಲಾಸ್ ಜಾರ್ ಮತ್ತೆ ಸ್ಟೀಲ್ನ ಜಾಸ್ತಿ ಯೂಸ್ ಮಾಡ್ತೀನಿ. ನೀವು ನೋಡ್ತಿರ್ಬೋದು, ನಾನು ಎಲ್ಲ ಬೇಳೆನ ಹಾಗೆ ಕಡಲೆಪಪ್ಪು, ಗ್ರಾಸರೀಸ್ ಎಲ್ಲ ತುಂಬ ನಾನು ಗ್ಲಾಸ್ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನೆಲ್ಲ ಸೇರಿಸ್ಕೊಂಡಿದ್ದಾದ್ಮೇಲೆ ಉಳ್ದಿರೋ ಅಂಥದನ್ನ ಬಾಕ್ಸ್ಗೆ ಸೇರಿಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಆಫ್ಟರ್ನೂನ್ ಮುದ್ದೆ ಸಾಂಬಾರ್ ಕಂಪಲ್ಸರಿ ಇರಲೇಬೇಕಾಗತ್ತೆ. ಅದಕ್ಕೆ ಸಾಂಬಾರ್ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಆಂಧ್ರ ಸ್ಟೈಲಲ್ಲಿ ನುಗ್ಗೆಕಾಯಿ ಸೊಪ್ಪಿರತ್ತಲ್ವ, ಸೊಪ್ಪಿಂದ ಪಪ್ಪು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. 1 ಕಪ್ ಆಗೋಷ್ಟು ತೊಗರಿಬೇಳೆ, 1 ಕಪ್ ಆಗೋಷ್ಟು ಅವರೆಬೇಳೆ, ಹಾಗೆ ಹೆಸರುಬೇಳೆ 1 ಕಪ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡ್ಬೇಕಾಗತ್ತೆ. ವಾಶ್ ಮಾಡಿದ್ದಾದ್ಮೇಲೆ ನೋಡಿ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮೀಡಿಯಂ ಸೈಜ್ ಟೊಮೆಟೊನ 2 ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ನೀವು ನೋಡ್ತಿರ್ಬೋದು, ನಾನು ಸ್ವಲ್ಪ ತುಂಬ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ಆಗೋಷ್ಟು ನುಗ್ಗೆ ಸೊಪ್ಪನ್ನ ಎಲೆಗಳು ಮಾತ್ರ ಬಿಡಿಸ್ಕೊಂಡು ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ನಾನು ಎಲೆ ಅಲ್ಲದೆ ಹೂವು ಸಹ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬರೀ ಎಲೆನ ಸೇರಿಸ್ಕೋಬೋದು. 1 ಸ್ಪೂನ್ ಜೀರಿಗೆ ಹಾಗೆ 2 ಸ್ಪೂನ್ ಸಾಂಬಾರ್ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಈ ಸಾಂಬಾರ್ ಪುಡಿ ಮನೆಯಲ್ಲೇ ಮಾಡಿರೋದು, ಆಲ್ರೆಡಿ ನನ್ನ ವಿಡಿಯೋದಲ್ಲಿದೆ, ಒಂದ್ಸಲ ಚೆಕ್ ಮಾಡಿ. ಸ್ವಲ್ಪ ಅರಿಶಿನ ಹಾಗೆ ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪುಡಿನ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ನೀರ್ ನೋಡ್ಕೊಳ್ಳಿ, ಈಗ ಬೇಕಿದ್ರೆ ಇನ್ನೂ ಸ್ವಲ್ಪ ನೀರ್ ಸೇರಿಸ್ಕೋಬೇಕಾಗತ್ತೆ. ನಾವು ಬೇಳೆ ಎಲ್ಲ ಬೇಯಬೇಕಲ್ವಾ, ಅದಕ್ಕೆ ನೀರ್ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು 1 ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸೋದ್ರಿಂದ ಬೇಳೆ ಎಲ್ಲ ಚೆನ್ನಾಗಿ ಬೇಯತ್ತೆ. ಈಗ 2ರಿಂದ 3 ವಿಜಿಲ್ ಬರ್ಬೇಕಾಗತ್ತೆ. ಅದು ಬೇಯೋಷ್ಟ್ರೊಳಗಡೆ ಅಷ್ಟ್ರೊಳಗಡೆ ನೋಡಿ ಡಸ್ಟ್ಬಿನ್ನ ಬೆಳಗ್ಗೆ ತೊಳೆದಿದ್ವಿ, ಬಿಸಿಲಿಗೆ ಆರಿಸಿ ಈಗ ಡಸ್ಟ್ಬಿನ್ ಕವರ್ನ ಸೇರಿಸ್ಕೊಂಡು ಈಗ ಎಲ್ಲ ಕಸನ ಸೇರಿಸ್ಕೊಳ್ತಿದ್ದೀನಿ. ನೀವು ಮಾರ್ನಿಂಗ್ ನೋಡಿರ್ಬೋದು, ನಾನು ಬೆಳಗ್ಗೆ ತೊಳೆಯೋದಕ್ಕೆ ಇಟ್ಟಿರೋದ್ರಿಂದ ಸಿಂಕ್ ಪಕ್ಕದಲ್ಲಿ ಒಂದು ಕವರಲ್ಲಿ ವೇಸ್ಟ್ನೆಲ್ಲ ಹಾಕಿ ಇಟ್ಟಿದ್ದೆ. ಈಗ ಬಿಸಿಲಲ್ಲಿ ಒಣಗಿಸಿರ್ತೀನಲ್ವಾ, ಈಗ ಸೇರಿಸ್ಕೊಳ್ತೀನಿ ಕಸನೆಲ್ಲ ಅದ್ರೊಳಗಡೆ. ನೋಡಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರತ್ತೆ. ಒಂದ್ಸಲ ಸೌಟಲ್ಲಿ ಒಂಥರ ಪ್ರೆಸ್ ಮಾಡಿ, ಇಲ್ಲ ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರ್ ಅಲ್ಲಿ ಬೇಳೆ ಏನಾದ್ರೂ ದಿಂಡು ದಿಂಡಾಗಿದ್ರೆ ಅದನ್ನ ಪ್ರೆಸ್ ಮಾಡ್ಕೊಂಡು ನುಣ್ಣಗ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಇಟ್ಟು ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟ್ಪಟ ಅಂದ್ಮೇಲೆ ಕರ್ಬೇವು ಸೊಪ್ಪನ್ನ ಸೇರಿಸ್ಕೊಂಡು ಒಂದ್ ಸ್ವಲ್ಪ ಆಗೋಷ್ಟು ಈರುಳ್ಳಿ ಸೇರಿಸ್ಕೊಂಡು, ಈರುಳ್ಳಿ ಫ್ರೈ ಆದ್ಮೇಲೆ ನೋಡಿ ಬೆಂದಿರೋ ಅಂತಹ ಬೇಳೆನ ಸೇರಿಸ್ಕೊಂಡು ಒಂದೆರಡರಿಂದ 3 ನಿಮಿಷ ಕುದಿ ಬರೋವರೆಗೂ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ಇಲ್ಲ ನಿಮ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ನಿಮ್ಗೆ ರೈಸಿಗೆ ಬೇಕಾದ್ರೆ ಸ್ವಲ್ಪ ನೀರ್ ನೀರಾಗಿದ್ರೆ ನಡೆಯತ್ತೆ, ಆ ಮುದ್ದೆಗಾದ್ರೆ ಸ್ವಲ್ಪ ಗಟ್ಟಿಯಾಗಿರ್ಬೇಕಲ್ಲ ಸಾಂಬಾರು, ನೋಡ್ಕೊಂಡು ನೀವು ಕಾಯಿಸ್ಕೋಬೇಕಾಗತ್ತೆ. ನೋಡಿ ನಾನು ಸಾಂಬಾರ್ ಮಾಡಿ ಅದನ್ನ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಅದೇ ನುಗ್ಗೆ ಸೊಪ್ಪಿಂದ ಸ್ವಲ್ಪ ಪಲ್ಯ ಮಾಡೋಣ ಅಂದ್ಬಿಟ್ಟು ಒಂದ್ ಬಾಣ್ಲಿಗೆ ಒಂದ್ 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಸಾಸಿವೆನ ಸೇರಿಸ್ಕೋಬೇಕಾಗತ್ತೆ. ಸಾಸಿವೆ ಎಲ್ಲ ಚಿಟಪಟ ಅಂದ್ಮೇಲೆ ಕಡಲೆಬೇಳೆ ಹಾಗೆ ಸ್ವಲ್ಪ ಈರುಳ್ಳಿ, ಕರಿಬೇವನ್ನ ಸೇರಿಸ್ಕೊಂಡು ಕರಿಬೇವು ಹಾಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ 3 ಮೊಟ್ಟೆನ ಸೇರಿಸ್ಕೊಳ್ತಿದ್ದೀನಿ. ನುಗ್ಗೆಕಾಯಿ ಸೊಪ್ಪು ಪಲ್ಯ ಮಾಡೋದಕ್ಕೆ ಮೊಟ್ಟೆ ಸೇರಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರತ್ತೆ. ಮೊಟ್ಟೆ ತಿನ್ನಲ್ಲ ಅಂದವರು ನಾರ್ಮಲ್ ಆಗಿ ಮಾಡ್ಕೊಂಡ್ರು ಇನ್ನೂ ಚೆನ್ನಾಗಿರತ್ತೆ. ನಮ್ಮನೇಲಿ ಮೊಟ್ಟೆ ಹಾಕಿ ಮಾಡೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನು 3 ಮೊಟ್ಟೆನ ಸೇರಿಸ್ಕೊಂಡು ಮೊಟ್ಟೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು ನೀವು, ಈರುಳ್ಳಿ ಹಾಗೆ ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಅದೆಲ್ಲ ಫ್ರೈ ಆಗೋಕೆ ಒಂದ್ 2ರಿಂದ 3 ನಿಮಿಷ ಟೈಮ್ ಕೊಡಿ, ಅದು ಚೆನ್ನಾಗಿ ಫ್ರೈ ಆಗತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಿದ್ದೀನಿ. ಉಪ್ಪು ಸೇರಿಸ್ಕೊಂಡು 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಹಾಗೆ ನೀವು ಬಿಡಬಾರ್ದು, ಬಿಟ್ರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ಮಿಕ್ಸ್ ಮಾಡ್ತಾನೆ ಇರ್ಬೇಕು. ಈಗ ನೋಡಿ, ನುಗ್ಗೆ ಸೊಪ್ಪನ್ನ ಬಿಡಿಸ್ಕೊಂಡು ಎಲೆನ ನೀಟಾಗಿ ಸೇರಿಸ್ಕೊಳ್ತಿದ್ದೀನಿ. ಎಲೆನ ಬೇಕಿದ್ರೆ ನೀವು ಮೊದಲೇ ಬೇಯಿಸಿಟ್ಕೊಂಡು ಸೇರಿಸ್ಕೋಬಹುದು. ನಾನಿಲ್ಲಿ ಸ್ವಲ್ಪನೇ ನುಗ್ಗೆ ಸೊಪ್ಪಿರೋದ್ರಿಂದ ಡೈರೆಕ್ಟ್ ಆಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಲ ಲಿಡ್ನ ಕ್ಲೋಸ್ ಮಾಡ್ಬೇಕಾಗತ್ತೆ. ಇಲ್ಲ ನಾವೆಲ್ಲ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಬೋದು. ಈಗ ನಾನು ನೋಡಿ ಚೆನ್ನಾಗಿ ಹಾಗೆ ಫ್ರೈ ಮಾಡ್ಕೊಂಡು ಸ್ವಲ್ಪ ಆಗೋಷ್ಟು ಅಂದ್ರೆ ಚಿಟಿಕೆ ಅರಿಶಿನ, 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಹಾಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಆಲ್ರೆಡಿ ಪಲ್ಯಕ್ಕೆ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಸೇರಿಸ್ಕೋಬೇಕಾಗತ್ತೆ. ನೋಡಿ, ಉಪ್ಪು ಸೇರಿಸಿದಾದ್ಮೇಲೆ ಎಲ್ಲ ಚೆನ್ನಾಗಿ 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಒಂದ್ ಲಿಡ್ನ ಕ್ಲೋಸ್ ಮಾಡ್ಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿ 1 ನಿಮಿಷ ಬಿಟ್ಟು ಮತ್ತೆ ನೋಡ್ಕೊಂತ ನೀವು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಬಿಟ್ರೆ ಹೇಳ್ದೆ ಅಲ್ವಾ, ತಳ ಅಂಟೋ ಚಾನ್ಸಸ್ ಇರುತ್ತೆ. ಲಿಡ್ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಈ ಹಸಿ ಸ್ಮೆಲ್ ಇರತ್ತಲ್ವಾ ಎಲೆದು, ಅದೆಲ್ಲ ಸ್ವಲ್ಪ ಹೋಗಿ ಚೆನ್ನಾಗಿ ಬೇಯತ್ತೆ. ಅದಕ್ಕೆ ನಾನು ಹೇಳಿದ್ದು ಲಿಡ್ ಕ್ಲೋಸ್ ಮಾಡಿ 1 ನಿಮಿಷ ಆದ್ಮೇಲೆ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಒಂದ್ 2 ಸಲ ಆ ರೀತಿ ಲಿಡ್ ಕ್ಲೋಸ್ ಮಾಡಿ ಓಪನ್ ಮಾಡಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಿರತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾನೇ ರುಚಿಯಾಗಿತ್ತು. ಈಗ ಎಲ್ಲ ಅಡ್ಗೆ ಮಾಡಿದ್ದಾಯ್ತು, ನನ್ಗೂ ಸಾಕಾಯ್ತು. ಈಗ ನೋಡಿ ಏನೇನ್ ಮಾಡಿದೀನಿ ಅಂತ. ಬೆಳಗ್ಗೆ ಮಾಡಿರೋ ಚಟ್ನಿ ಸ್ವಲ್ಪ ಇದೆ, ಹಾಗೆ ಪಲ್ಯ ಈಗ ಮಾಡಿರೋದು, ಮುದ್ದೆ ಮಾಡಿದೀನಿ. ನಾನ್ ಮುದ್ದೆ ಮಾಡೋದು ತೋರ್ಸ್ಲಿಲ್ಲ ನಿಮ್ಗೆ, ಹಾಗೆ ಪಲ್ಯ ಮಾಡ್ಕೊಂತ ಮುದ್ದೆ ಮಾಡ್ಕೊಂಡೆ. ಮಜ್ಜಿಗೆ ಸಹ ಮೊದ್ಲೇ ಮಾಡಿಟ್ಟಿದ್ದೆ ನೋಡಿ, ಅದು ಮಜ್ಜಿಗೆ ಒಳಗಡೆ ಇದೆ, ಮೇಲೆ ಸ್ವಲ್ಪ ನೀರ್ ತೇಲಿದೆ ಅಷ್ಟೇ. ಈಗ ಬಿಸಿಯನ್ನ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಹಾಗೆ ಬೆಳಗ್ಗೆದು ಸ್ವಲ್ಪ ಸಾಗು ಇದೆ, ಎಲ್ಲ ಮಧ್ಯಾಹ್ನ ಊಟ ಮಾಡ್ಕೋಬಹುದು, ಏನು ತೊಂದ್ರೆ ಇಲ್ಲ. ಮತ್ತೆ ನಾನ್ ನೈಟ್ಗೂ ಇದೇ ಇಟ್ಕೊಂತೀನಿ, ಪರವಾಗಿಲ್ಲ, ಸಾಂಬಾರ್ ಇರತ್ತಲ್ವಾ.
ಸ್ವಲ್ಪ ಅನ್ನ ಇಲ್ಲ ಮುದ್ದೆ ಮಾಡ್ಕೋತೀನಿ. ಕಡಿಮೆ ಇದ್ರೆ ಅನ್ನ ಮಾಡ್ಕೋತೀನಿ, ಇಲ್ಲ ಮುದ್ದೆ ಮಾಡ್ಲೇಬೇಕು. ಯಾಕೆ ಅಂದ್ರೆ ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿಲ್ಲ, ಶುಗರ್ ಇರೋದ್ರಿಂದ ಮಾಡ್ಲೇಬೇಕಾಗತ್ತೆ ಮುದ್ದೆ. ನಮ್ಮ ಮನೆಯಲ್ಲಿ ಕಂಪಲ್ಸರಿ ಮುದ್ದೆ ಇದ್ದೇ ಇರತ್ತೆ. ಇಷ್ಟೆಲ್ಲ ಮಾಡೋಷ್ಟ್ರೊಳಗಡೆ ಆಲ್ರೆಡಿ 2 ಗಂಟೆ ಆಗಿದೆ. ಈಗ ನಾನು ಫ್ರೆಶ್ ಅಪ್ ಆಗ್ಬೇಕು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗು. ಬೆಳಗ್ಗೆಯಿಂದ 2 ಗಂಟೆವರೆಗೂ ನನ್ನ ವ್ಲಾಗ್ ಆಗಿರತ್ತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.